ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ನಮ್ಮ ಹತ್ರ ಇವತ್ತು ಚುಂಚಿ ಜಲಪಾತ ಮಾರ್ಗದರ್ಶಿ ಅಂತ ಕೆಲವು ವಿವರಗಳಿದೆ.
ಹ್ಮ್
ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಇದು ಬೆಂಗಳೂರಿಂದ ಆಮ್, ಸುಮಾರು ಒಂದು ಎಂಬತ್ತು ನೂರು ಕಿಲೋಮೀಟರ್ ದೂರ ಅಲ್ವಾ?
ಹೌದು, ಕನಕಪುರ ರಸ್ತೆ ಕಡೆ, ಆಮೇಲೆ ಸಂಗಮ ಮೇಕೆದಾಟು ಮಾರ್ಗದಲ್ಲೇ ಬರುತ್ತೆ.
ಕಾರಲ್ಲಿ ಹೋದ್ರೆ ಒಂದು ಎರಡು ಮೂರು ಗಂಟೆ ಪ್ರಯಾಣ ಅಷ್ಟೇನಾ?
ಹೌದು, ಅಷ್ಟೇ ಸಾಕು.
ಸರಿ, ಹಾಗಾದ್ರೆ ಈ ಜಾಗದ ವಿಶೇಷತೆ ಏನು ಮತ್ತೆ ಯಾವಾಗ ಹೋದ್ರೆ ಒಳ್ಳೆಯದು, ಏನೇನು ಗಮನದಲ್ಲಿ ಇಟ್ಕೋಬೇಕು ಅನ್ನೋದನ್ನೆಲ್ಲ ನೋಡೋಣ.
ಖಂಡಿತ.
ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಜಲಪಾತಕ್ಕೆ ಚುಂಚ ಚುಂಚಿ ಅಂತ ಒಬ್ಬ ಆದಿವಾಸಿ ದಂಪತಿ ಹೆಸರು ಇಟ್ಟಿದ್ದಾರೆ ಅಂತ ಇದರಲ್ಲಿ ಹೇಳಿದೆ.
ಓ ಹೌದಾ, ಅದು ಒಂದು ಥರ ವಿಶೇಷ ಅಲ್ವಾ?
ಹೌದು, ಅದರ ಬಿಟ್ಟು ಜಾಸ್ತಿ ಡೀಟೇಲ್ಸ್ ಇಲ್ಲ. ಆದರೂ ಹೆಸರಿನ ಹಿನ್ನೆಲೆ ತಿಳಿಯೋದು ಯಾವಾಗಲೂ ಒಂದು ಕುತೂಹಲಕಾರಿ ವಿಷಯ.
ಹೌದು ಹೌದು. ಸರಿ, ಅಲ್ಲಿಗೆ ತಲುಪೋದು ಹೇಗೆ ಅಂತ ನೋಡೋದಾದ್ರೆ ಕನಕಪುರದವರೆಗೆ ಬಸ್ಸು ಸಿಗತ್ತೆ.
ಹ್ಮ್
ಆದ್ರೆ ಅಲ್ಲಿಂದ ಮುಂದೆ ಹೋಗೋಕೆ ಏನದು ಲೋಕಲ್ ಬಸ್ಸು ಅಥವಾ ಆಟೋಗಳನ್ನೇ ನೋಡ್ಕೋಬೇಕು.
ಓಕೆ, ಸ್ವಂತ ಗಾಡೀಲಿ ಹೋದ್ರೆ?
ಸ್ವಂತ ಗಾಡಿ ಇದ್ರೆ ಪಾರ್ಕಿಂಗ್ ಇದೆ, ಸುಮಾರು ಒಂದು ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಆದ್ರೆ ಜಲಪಾತ ನೋಡಕ್ಕೆ ಎಂಟ್ರಿ ಫೀ ಏನೂ ಇಲ್ಲ.
ಸರಿ ಸರಿ. ಪಾರ್ಕಿಂಗಿಂದ ಜಲಪಾತದ ಹತ್ರಕ್ಕೆ ನಡ್ಕೊಂಡು ಹೋಗ್ಬೇಕಾ?
ಹೌದು, ಅಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಇಲ್ಲಾಂದ್ರೆ ಒಂದು ಕಿಲೋಮೀಟರ್ವರೆಗೂ ಕೆಳಗಿಳಿಬೇಕು.
ಓ, ದಾರಿ ಸ್ವಲ್ಪ ಕಡಿತ ಆಗಿದೆ, ಅಂದ್ರೆ ಸ್ಟೀಪ್ ಆಗಿದೆ, ಬಂಡೆಗಳೆಲ್ಲ ಇದೆ, ಕೆಲವು ಕಡೆ ಜಾರುತ್ತೆ ಕೂಡ.
ಹೌದು, ಅಂದ್ರೆ ಸ್ವಲ್ಪ ಟ್ರೆಕ್ಕಿಂಗ್ ತರನೇ ಆಯ್ತು.
ಹೌದು, ಒಂದು ಸಣ್ಣ ಚಾರಣದ ಅನುಭವ ಅಂತೂ ಆಗುತ್ತೆ.
ಆಮೇಲೆ ಆ ಚಾರಣ ಮುಗಿಸಿ ನೋಡಿದ್ರೆ ಸುಮಾರು ಐವತ್ತಡಿ ಎತ್ತರದಿಂದ ನೀರು ಬೀಳುತ್ತೆಂತೆ.
ಹೌದು,
ಇದು ಒಂದೇ ಸಾರಿ ಧುಮ್ಕಲ್ವಂತೆ, ಹಂತ ಹಂತವಾಗಿ ಗ್ರಾನೈಟ್ ಬಂಡೆಗಳ ಮೇಲೆ ಹರಿದು ಬರುತ್ತೆಂತೆ.
ಕರೆಕ್ಟ್. ಅದು ಮಲ್ಟಿ ಟೈರ್ಡ್ ಫಾಲ್ಸ್ ಅಂತಾರಲ್ಲ ಹಾಗೆ.
ಹಾ,
ಕೊನೆಗೆ ಅರ್ಕಾವತಿ ನದಿ ನೀರಿಂದಾದ ಒಂದು ಸಣ್ಣ ಕೊಳಕ್ಕೆ ಸೇರುತ್ತೆ.
ಆ ಗ್ರಾನೈಟ್ ಬಂಡೆಗಳ ರಚನೆ ಇದೆಯಲ್ಲ, ಅದೇ ಅದರ ಸೌಂದರ್ಯ ಅನಿಸುತ್ತೆ.
ಖಂಡಿತವಾಗಿಯೂ ಆ ನೈಸರ್ಗಿಕ ರಚನೆ ಬಹಳ ಮುಖ್ಯವಾದದ್ದು. ಈ ಜಾಗ ಪಶ್ಚಿಮ ಘಟ್ಟಗಳ ಅಂಚಲಿದೆ.
ಹ್ಮ್, ವೆಸ್ಟರ್ನ್ ಘಾಟ್ಸ್ ರೀಜನ್ ಅಲ್ವಾ? ಹೌದು, ಸ್ವಲ್ಪ ಒರಟಾದ ಭೂಪ್ರದೇಶ, ಸುತ್ತಲೂ ಪತನಶೀಲ ಕಾಡು, ಅಂದ್ರೆ ಡೆಸಿಡ್ಯೂಯಸ್ ಫಾರೆಸ್ಟ್.
ಮಳೆಗಾಲದಲ್ಲಿ ಹಸಿರು, ಬೇಸಿಗೆಯಲ್ಲಿ ಎಲೆ ಉದುರುತ್ತೆ.
ಹೌದು, ಮತ್ತೆ ಕಲ್ಲಿನ ರಚನೆಗಳು, ರಾಕ್ ಫಾರ್ಮೇಷನ್ಸ್ ಅಂತೀವಲ್ಲ, ಅವು ಕೂಡ ಆಕರ್ಷಕವಾಗಿವೆ.
ಓಕೆ.
ಅಲ್ಲಿ ಒಂದು ಸಣ್ಣ ವಾಚ್ ಟವರ್ ಕೂಡ ಇದೆ ಅಂತೆ. ಅಲ್ಲಿಂದ ನೋಡಿದ್ರೆ ಆ ಕಣಿವೆ, ಬಂಡೆಗಳ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಸಿಗುತ್ತೆ.
ಓಹ್, ಸೂಪರ್. ಫೋಟೋಗ್ರಾಫರ್ಗಳಿಗೆಲ್ಲ ಒಳ್ಳೆ ಜಾಗ ಹಾಗಾದರೆ.
ಹೌದು, ಖಂಡಿತ. ಪ್ರಕೃತಿ ಪ್ರಿಯರಿಗೆ ತುಂಬಾ ಇಷ್ಟ ಆಗತ್ತೆ.
ಅಲ್ಲಿಗೆ ಹೋಗೋಕೆ ಬೆಸ್ಟ್ ಟೈಮ್ ಯಾವುದು? ಮೂಲದಲ್ಲಿ ಏನು ಹೇಳುತ್ತೆ?
ಇದ್ರಲ್ಲಿ ಹೇಳಿರೋ ಪ್ರಕಾರ ಮಳೆಗಾಲ, ಅಂದ್ರೆ ಜೂನಿಂದ ಸೆಪ್ಟೆಂಬರ್.
ಹ್ಮ್ ಆವಾಗ ಫುಲ್ ಫೋರ್ಸ್ನಲ್ಲಿ ಇರುತ್ತೆ ಜಲಪಾತ.
ಹೌದು, ತುಂಬಿ ಹರಿಯುತ್ತೆ, ಸುತ್ತ ಹಸಿರು, ನೋಡೋಕೆ ತುಂಬಾ ಸುಂದರವಾಗಿರುತ್ತೆ. ಆದರೆ ಮಳೆ ಇರೋದ್ರಿಂದ ಬಂಡೆಗಳೆಲ್ಲ ಇನ್ನೂ ಜಾಸ್ತಿ ಜಾರ್ಬೋದು, ಹುಷಾರಾಗಿರ್ಬೇಕು.
ಆದರೆ ಸರಿ, ಚಳಿಗಾಲದಲ್ಲಿ ಅಕ್ಟೋಬರಿಂದ ಫೆಬ್ರವರಿ
ಆ ಸಮಯ ಚೆನ್ನಾಗಿರುತ್ತೆ, ವಾತಾವರಣ ಹಿತಕರವಾಗಿರುತ್ತೆ, ಟ್ರೆಕ್ಕಿಂಗ್ಗೂ ಸುಲಭ.
ಫೋಟೋ ತೆಗೆಯೋಕೆ ಕೂಡ ಒಳ್ಳೇದನ್ಸುತ್ತೆ.
ಹೌದು, ಬೇಸಿಗೆಯಲ್ಲಿ ಆದ್ರೆ ನೀರಿನ ಹರಿವು ಕಡಿಮೆ ಇರುತ್ತೆ ಮತ್ತೆ ಬಿಸಿಲು ಜಾಸ್ತಿ, ಸೊ ಚಾರಣ ಸ್ವಲ್ಪ ಕಷ್ಟ ಆಗ್ಬಹುದು.
ಹ್ಮ್ ಅರ್ಥ ಆಯ್ತು. ಈಗ ಸೇಫ್ಟಿ ಬಗ್ಗೆ ಮಾತಾಡೋಣ. ಇದು ಮುಖ್ಯ ಅನ್ಸುತ್ತೆ.
ಖಂಡಿತ, ಇದು ಬಹಳ ಮುಖ್ಯ. ಯಾಕಂದ್ರೆ ಮೂಲಗಳ ಪ್ರಕಾರ ಅಲ್ಲಿ ಸೇಫ್ಟಿಗೆ ಅಂತ ಅಫಿಷಿಯಲ್ ರೇಲಿಂಗ್ಸ್ ಆಗ್ಲಿ ಬೇಲಿಗಳಾಗ್ಲಿ ಏನೂ ಇಲ್ಲ.
ಓ, ಹಾಗಾ?
ಹೌದು, ಇದು ಇನ್ನೂ ಅಷ್ಟೊಂದು ಕಮರ್ಷಿಯಲೈಸ್ ಆಗಿಲ್ಲ, ಒಂಥರ ರಗ್ಗಡ್ ಜಾಗ.
ಸರಿ.
ಸೊ ಬಂಡೆಗಳ ಅಂಚಿಗೆ ಹೋಗುವಾಗ, ನೀರಿಗೆ ಇಳಿಯುವಾಗ ಬಹಳ ಎಚ್ಚರಿಕೆ ಬೇಕೇ ಬೇಕು. ಕಣಿವೆ ಆಳವಾಗಿದೆ, ಬಂಡೆಗಳು ಜಾರುತ್ತೆ.
ಅಂದ್ರೆ ಫ್ಯಾಮಿಲಿ, ಚಿಕ್ಕ ಮಕ್ಕಳ ಜೊತೆ ಹೋಗುವಾಗ ಸ್ವಲ್ಪ ಯೋಚನೆ ಮಾಡಬೇಕು.
ಹೌದು, ಸ್ವಲ್ಪ ಚಾಲೆಂಜಿಂಗ್ ಇರ್ಬೋದು. ಸ್ವಯಂ ಸುರಕ್ಷತೆಗೆ ನಾವೇ ಗಮನ ಕೊಡಬೇಕು.
ಸರಿ, ಅಂದ್ರೆ ಸ್ವಲ್ಪ ಅಡ್ವೆಂಚರಸ್ ಆಗಿ ಹೋಗೋರಿಗೆ ಓಕೆ, ಆದ್ರೆ ಹುಷಾರಾಗಿರ್ಬೇಕು. ಇನ್ನು ಅಲ್ಲಿ ಸೌಲಭ್ಯಗಳು ಹೇಗಿವೆ? ಊಟ, ತಿಂಡಿ?
ಅದೇ, ಜಲಪಾತದ ಹತ್ರ ಅಂತೂ ಏನೂ ಅಂಗಡಿಗಳಾಗ್ಲಿ ಹೋಟೆಲ್ಗಳಾಗ್ಲಿ ಇಲ್ಲ.
ಓಕೆ.
ಹಾಗಾಗಿ ಹೋಗೋವ್ರೇ ತಿಂಡಿ, ನೀರು ಎಲ್ಲ ತಗೊಂಡ್ ಹೋಗ್ಬೇಕು.
ಕನಕಪುರ ಟೌನ್ನಲ್ಲಿ ಏನಾದರೂ ಸಿಗುತ್ತಾ?
ಹೌದು, ಕನಕಪುರದಲ್ಲಿ ಸಾಮಾನ್ಯ ಹೋಟೆಲ್ಗಳು ಸಿಗ್ತವೆ. ಅಲ್ಲಿ ಬೇಕಾದ್ರೆ ತಿನ್ಬಹುದು.
ಸರಿ. ಅಲ್ಲಿ ವನ್ಯಜೀವಿಗಳೇನಾದರೂ ಕಾಣಸಿಗುತ್ತಾ?
ಮೂಲದಲ್ಲಿ ಹೇಳಿರೋ ಪ್ರಕಾರ ಕೆಲವೊಮ್ಮೆ ಮಿಂಚುಳ್ಳಿ, ಗಿಳಿಗಳು, ಕೋತಿಗಳು, ಮುಸುವಗಳು ಕಾಣ್ಸಿಗ್ಬೋದು ಅಂತ ಇದೆ.
ಓ, ಹೌದಾ?
ಹೌದು, ಪ್ರಕೃತಿಯ ಮಡಿಲಲ್ಲಿರೋದ್ರಿಂದ ಆ ಸಾಧ್ಯತೆ ಇರುತ್ತೆ.
ಇನ್ನು ಚುಂಚಿ ಜಲಪಾತದ ಅಕ್ಕಪಕ್ಕ ಬೇರೆ ನೋಡೋ ಜಾಗಗಳಿವೆಯಾ?
ಖಂಡಿತ ಇವೆ. ಹತ್ರದಲ್ಲೇ ಸಂಗಮ ಇದೆ. ಅಲ್ಲಿ ಅರ್ಕಾವತಿ ನದಿ ಕಾವೇರಿಯನ್ನ ಸೇರುತ್ತೆ.
ಹ್ಮ್.
ಹಾಗೆ ಮೇಕೆದಾಟು, ಅದು ತುಂಬಾನೇ ಫೇಮಸ್ ಅಲ್ವಾ, ಮೇಕೆಯ ನೆಗೆತ ಅಂತಾರೆ.
ಹೌದೌದು.
ಅಲ್ಲಿ ಕಾವೇರಿ ನದಿ ಒಂದು ಕಿರಿದಾದ ಆಳವಾದ ಬಂಡೆಗಳ ಸಂದಿಯಿಂದ ರಭಸವಾಗಿ ಹರಿಯುತ್ತೆ. ನೋಡೋಕೆ ಅದ್ಭುತವಾದ ದೃಶ್ಯ ಅದು.
ಓಹೋ, ಅದು ಕೂಡ ಹತ್ರದಲ್ಲೇನಾ?
ಹೌದು, ಹತ್ರವೇ. ಇದಲ್ಲದೆ Bhimeshwari fishing camp, Muthathi forest area, Savanadurga ಬೆಟ್ಟ.
ಸಾವನದುರ್ಗ ಕೂಡನಾ?
ಹೌದು, ಆ ಕಡೆ ಹೋಗುವಾಗ ಪ್ಲಾನ್ ಮಾಡ್ಬೋದು. ಸ್ವಲ್ಪ ದೂರ ಆದ್ರೂ ನಂದಿ ಬೆಟ್ಟ ಕೂಡ ಒಂದು ಆಪ್ಷನ್.
ಹ್ಮ್ ಅಂದ್ರೆ ಒಂದೇ ಟ್ರಿಪ್ನಲ್ಲಿ ಇವೆಲ್ಲ ಕವರ್ ಮಾಡೋಕ್ಕಾಗಲ್ಲ, ಆದ್ರೆ ಪ್ಲಾನ್ ಮಾಡ್ಕೊಬಹುದು.
ಹೌದು, ವೀಕೆಂಡ್ ಟ್ರಿಪ್ಗೆ ಚೆನ್ನಾಗಿರುತ್ತೆ.
ಓಕೆ, ಹಾಗಾದ್ರೆ ಈ ಚರ್ಚೆಯಿಂದ ನಮಗೆ ತಿಳಿದು ಬಂದ ಮುಖ್ಯ ಅಂಶಗಳನ್ನು ಒಮ್ಮೆ ನೋಡೋದಾದ್ರೆ, ಚುಂಚಿ ಜಲಪಾತ ಬೆಂಗಳೂರಿಗೆ ಹತ್ತಿರದಲ್ಲಿರುವ ಒಂದು ಸುಂದರವಾದ ಜಾಗ, ಆದರೆ ಸ್ವಲ್ಪ ಕಷ್ಟಕರವಾದ ದಾರಿನೂ ಇದೆ.
ಹೌದು.
ಮಳೆಗಾಲ ಅಥವಾ ಚಳಿಗಾಲ ಹೋಗೋಕ್ಕೆ ಬೆಸ್ಟ್ ಟೈಮ್. ಸ್ವಲ್ಪ ಚಾರಣ ಮಾಡಲಿಕ್ಕೆ ರೆಡಿ ಇರಬೇಕು.
ಹ್ಮ್.
ಊಟ, ನೀರು ಜೊತೆಲಿಟ್ಕೊಳ್ಳೋದು ಒಳ್ಳೆಯದು. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಸೇಫ್ಟಿ ಬಗ್ಗೆ ಬಹಳ ಗಮನ ಕೊಡಬೇಕು.
ಕರೆಕ್ಟ್. ಪ್ರಕೃತಿಯನ್ನ ಅದರ ಸಹಜ ರೂಪದಲ್ಲಿ ನೋಡೋಕೆ ಇಷ್ಟಪಡೋರಿಗೆ ಖಂಡಿತ ಇಷ್ಟ ಆಗತ್ತೆ.
ಸರಿ.